Darshan Stony ಬ್ರೂಕ್ನಿಂದ ಶೆಡ್ಗೆ ಹೋಗಿದ್ದು ಬ್ಲಾಕ್ ಸ್ಕಾರ್ಪಿಯೋ ಕಾರಲ್ಲಿ. ಹತ್ಯೆ ಮಾಡಿದ ಬಳಿಕ ಅದೇ ಬ್ಲಾಕ್ ಕಾರಲ್ಲಿ ಮನೆಗೆ ಬಂದಿರೋದು ದರ್ಶನ್. ನೋಡಿ, ಇಲ್ಲಿ ಅದನ್ನು ಕೂಡ ಚೆಕ್ ಮಾಡ್ತಾರೆ. ದರ್ಶನ್ ಬಳಸಿದಂತಹ ವಾಹನ ಅಥವಾ ವೆಹಿಕಲ್ ಇತ್ತಲ್ಲ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ CCTVಲಿ ರೆಕಾರ್ಡ್ ಆಗಿರುತ್ತೆ ಅದು ಸಹಜವಾಗಿ. ಸ್ಟೋನಿ ಬ್ರೂಕ್ನಿಂದ ಶೆಡ್ಗೆ ಹೋಗಿರೋದು ಬ್ಲ್ಯಾಕ್ ಕಲರ್ ಸ್ಕಾರ್ಪಿಯೋ ಕಾರಲ್ಲಿ, ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರಲ್ಲಿ ಹೋಗಿದ್ದು. ಆಯಿತು, ಕೊಲೆ ಆಯ್ತಲ್ಲಪ್ಪ. ಕೊಲೆ ಆದಮೇಲೆ ಅದೇ ಬ್ಲ್ಯಾಕ್ ಕಾರಲ್ಲೇ ಮನೆಗೆ ಬಂದಿರೋದು ದರ್ಶನ್. ಶೆಡ್ನಿಂದ ಬಿಳಿ ಕಾರಲ್ಲಿ ರೇಣುಕಾಸ್ವಾಮಿ ಶವ ಸಾಗಿಸಿದ್ದು ದರ್ಶನ್ ತಂಡ. ರೇಣುಕಾಸ್ವಾಮಿಯ ಬಾಡಿ ಹೋಗಿರೋದು ಬಿಳಿ ಕಾರಲ್ಲಿ. ದರ್ಶನ್ ಸ್ಟೋನಿ ಬ್ರೂಕ್ನಿಂದ ಶೆಡ್ಗೆ ಹೋಗಿರೋದು ಬ್ಲಾಕ್ ಸ್ಕಾರ್ಪಿಯೋದಲ್ಲಿ. ಶೆಡ್ನಿಂದ ಮರ್ಡರ್ ಆದ ಮೇಲೆ ಮತ್ತೆ ಮನೆಗೆ ಬಂದಿರೋದು ಕೂಡ ಅದೇ ಸ್ಕಾರ್ಪಿಯೋದಲ್ಲಿ. ಬಿಳಿ ಕಾರಲ್ಲಿ ಮಾತ್ರ ರೇಣುಕಾಸ್ವಾಮಿಯ ಡೆಡ್ ಬಾಡಿಯನ್ನು ತಂಡ ಸಾಗಿಸಿದೆ ಅಲ್ಲಿಗೆ. ಸೊ ದರ್ಶನ್ ಮನೆ ಮುಂದೆ ಸ್ಕಾರ್ಪಿಯೋ ಕಾರು ನಿಂತಿರೋ ಫೋಟೋ ಕೂಡ ಸಿಕ್ಕಿದೆ ಅಲ್ಲಿ. ದರ್ಶನ್ನ ಮನೆಗೆ ಡ್ರಾಪ್ ಮಾಡಿದ್ದಂಥ ಕಾರಿನ ಫೋಟೋ ಕೂಡ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಆದ ಮೇಲೆ RR ನಗರ ದರ್ಶನ್ ಮನೆಗೆ ಡ್ರಾಪ್ ಮಾಡಿದ್ದು ಇದೇ ಗ್ಯಾಂಗ್. ನೋಡಿ, ಈ ಸ್ಕಾರ್ಪಿಯೋ ಕಾರ್ ನಿಂತಿದೆಯಲ್ಲ, ಬ್ಲಾಕ್ ಸ್ಕಾರ್ಪಿಯೋ, ಈ ಕಾರಲ್ಲಿ ಮನೆಗೆ ಡ್ರಾಪ್ ಮಾಡಿದ್ದು ದರ್ಶನ್ಗೆ. ಡ್ರಾಪ್ ಮಾಡಿದಂಥ ಗ್ಯಾಂಗ್ ಆರೋಪಿಗಳೆಲ್ಲ ಅದೇ ಕಾರಲ್ಲಿ ದರ್ಶನ್ ಮನೆಗೆ ಬಂದಿದ್ದರು ಎನ್ನೋ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗಿದೆ. ದರ್ಶನ್ ಮನೆ CCTV DVR retrieve ಮಾಡಿಕೊಂಡಾಗ ಈ ಒಂದು ದೃಶ್ಯ ಅಥವಾ ಫೋಟೋ ಕೂಡ ಸಿಕ್ಕಿದೆ.